ಅದು ಮಾವ, ನಿನ್ನೆನೆ ನಿಮ್ಮ ಹತ್ರ ಒಂದ್ ಮಾತು ಕೇಳ್ಬೇಕು ಅನ್ಕೊಂಡೆ, ಕೇಳೋದಿಕ್ಕಾಗ್ಲಿಲ್ಲ. ನಿಮ್ಮನ್ ನೋಡಿದ್ರೆ ಮದ್ವೆ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ ಅಂತ ಅನ್ಸೋದೇ ಇಲ್ವಲ್ಲ.
ಲೋ ಮಗ, ನೀನೇನೋ ಇಲ್ಲಿದ್ಯಾ? ಅಮ್ಮು ನಿಂಗೆ ಬೆಳಿಗ್ಗೆಯಿಂದ ಕಾಲ್ ಟ್ರೈ ಮಾಡ್ತಿದ್ದಾಳಂತೆ, ನೀನ್ ಯಾಕೋ ಪಿಕ್ ಮಾಡ್ತಾ ಇಲ್ಲ?
ತುಂಬಾ ಎಮರ್ಜೆನ್ಸಿ ಇದೆ, ಸಿದ್ದು ಸಿಕ್ಕಾಗ ನಾನು ಕಾಲ್ ಮಾಡಕ್ ಹೇಳು ಅಂತ ಹೇಳಿದ್ದು. ಏನಾಯ್ತು?
ಏ ಮುಚ್ಕೊಂಡ್ ಕುತ್ಕೊಳ್ರ ಕುತ್ಕೊಳ್ರ. ಚಿಲ್ ಬ್ರೋ ಅಂತ ತಲೆ ಹೋಗೋ ಕೆಲ್ಸ ಏನೂ ಆಗಿಲ್ಲ. ಅಮ್ಮುಗೆ ಮದ್ವೆ ಫಿಕ್ಸ್ ಆಗಿದೆಯಂತೆ, ಅದಕ್ಕೆ ನನಗೆ ಫೋನ್ ಮಾಡಿ ಮನೆಗೆ ಬಂದು ಹೆಣ್ ಕೇಳು ಅಂತ ಹೇಳ್ತಿದ್ದಾಳೆ. ಹೋಗಿ ಅವ್ರ ಅಪ್ಪನ ಹತ್ರ ಏಟ್ ತಿನ್ನೋ ಕರ್ಮ ನನಗೆ ಯಾಕ್ರೋ? ಅಷ್ಟಕ್ಕೂ ನಿಜವಾಗ್ಲೂ ಅವಳನ್ನ ಲವ್ ಮಾಡಿ ಮದ್ವೆ ಆಗೋದಾಗಿದ್ರೆ ಅವಳು ಹೇಳ್ದಂಗೆ ಹೆಣ್ ಕೇಳೋ ರಿಸ್ಕ್ ತಗೋಬೋದಾಗಿತ್ತು. ನಾನ್ ಅವಳ ಹತ್ರ ಲವ್ ಮಾಡೋ ತರ ನಾಟಕ ಮಾಡ್ತೀನಿ ಅಷ್ಟೇ, ಎಲ್ಲ ಅವಳ ಹತ್ರ ಇರೋ ಲಕ್ಷ್ಮೀ ದೇವಿಗಾಗಿ.
ಅಂದ್ರೆ ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ?
ಒಂದೇ ಸಲ ನನ್ನ ಲೈಫ್ ಸೆಟ್ಲ್ ಆಗ್ಬೇಕು ಅಂತದೊಂದು ಮಾಸ್ಟರ್ ಪ್ಲಾನ್ ಮಾಡಿ ನೋಡ್ತಾ ಇರಿ, ಅವಳಾಗ ಅವಳೆ ಮನೆಯಿಂದ ದುಡ್ಡು ತಗೊಬಂದು ನನಗೆ ಕೊಡ್ತಾಳೆ.
ಛತ್ರಕ್ಕೆ ಹೋಗಿ ಒಂದ್ಸಲ ನೋಡಿ, ಅಲ್ಲಿ ನಾವು ಹೇಳಿದ ತರನೇ ಅರೇಂಜ್ಮೆಂಟ್ ಆಗ್ಬೇಕು. ಅಲ್ಲಿ ನನ್ನ ತಮ್ಮ ಮತ್ತೆ ಅವ್ರ ಮಗ ಬಂದಿದ್ದಾನೆ. ಸರಿ ಸರಿ.
ರೀ ರೀ, ಯಾರು ಬಂದಿದಾರ ನೋಡಿ.
ಹ್ಞೂ ಅಳಿಯಂದ್ರು, ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹಾ ಅಂಕಲ್.
ಏನ್ ಅಂಕಲ್ ಅಂತ ಇದ್ದೀರಾ? ಲಕ್ಷಣವಾಗಿ ಮಾವ ಅಂತ ಹೇಳಿ.
ಮಾವ, ಅದು ಮಾವ, ನಿನ್ನೆನೆ ನಿಮ್ಮ ಹತ್ರ ಒಂದ್ ಮಾತು ಕೇಳ್ಬೇಕು ಅನ್ಕೊಂಡೆ, ಕೇಳೋದಿಕ್ಕಾಗ್ಲಿಲ್ಲ. ನಿಮ್ಮನ್ ನೋಡಿದ್ರೆ ಮದ್ವೆ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ ಅಂತ ಅನ್ಸೋದೇ ಇಲ್ವಲ್ಲ, ಹೇಗಿದೆಲ್ಲ?
ಅಳಿ ಅಂದ್ರೆ ನಾನು ಕಾಲೇಜಲ್ಲಿ ಇದ್ದಾಗ ಜಿಮ್ ಹುಚ್ಚು, ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದ್ದೆ. ದಿನ ಬೆಳಿಗ್ಗೆ 5 ಗಂಟೆ ಜಿಮ್ ಹೋಗ್ತಾ ಇದ್ದೆ. ಈಗಲೂ ಹೋಗ್ಬೇಕು ಅನ್ಸುತ್ತೆ, ಆದ್ರೆ ಏನ್ ಮಾಡೋದು, ಕೆಲ್ಸದ ಒತ್ತಡ. ನಿಮ್ಗೆ ಜಿಮ್ ಬಗ್ಗೆ ಏನೋ ಟಿಪ್ಸ್ ಬೇಕಾದ್ರೆ ಹೇಳಿ, ನಾನ್ ಕೊಡ್ತೀನಿ.
ರೀ, ಅಳೀಂದ್ರು ಇಲ್ವರ್ಗೂ ಬಂದಿದ್ದಾರೆ ಅಂದ್ರೆ ಏನೋ ವಿಷಯ ಇರುತ್ತೆ, ಅದನ್ನ ತಿಳ್ಕೊಬೇಕಲ್ವಾ?
ಅದನ್ನ ಆಮೇಲೆ ತಿಳ್ಕೊಳ್ಳೋಣ. ಅಳಿ ಅಂದ್ರೆ ಆ ಜಿಮ್ ಬಗ್ಗೆ ಹೇಳ್ತಾ ಇದ್ನಲ್ಲ.
ರೀ ಒಂದ್ ನಿಮಿಷ ರೀ. ಅಲ್ಲ, ಅಳಿಯಂದ್ರು ಕೆಲ್ಸದಲ್ಲಿ ತುಂಬಾ ಬ್ಯುಸಿ ಇರ್ತಾರೆ, ನಮ್ಮ ಹತ್ರ ಏನೋ ಮಾತಾಡಕ್ ಬಂದಿರ್ಬೇಕು. ಅಳಿಯಂದ್ರೆ ನೀವ್ ಹೇಳಿ.
ಹಾ, ಏನಿಲ್ಲ ಅತ್ತೆ, ಅದು ಒಂದ್ ಕೆಲ್ಸದ ಮೇಲೆ ನಾನು ಈ ಕಡೆ ಬಂದಿದ್ದೆ, ಹಾಗೆ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಅಳಿಂದ್ರೆ, ನೀವು ನಮ್ಮನ್ ನೋಡೋದಿಕ್ ಬಂದ್ರೋ ಇಲ್ಲ ನಿಮ್ ಬಾವಿ ಹೆಂಡ್ತಿನ್ ನೋಡೋದಿಕ್ ಬಂದ್ರು? ಇರಿ, ಅಮ್ಮನ್ ಕರಿತೇನಿ. ಅಮ್ಮು, ಅಮ್ಮು.
ಹಾ ಅಪ್ಪ.
ಅಮ್ಮು, ನೀನ್ ನೋಡಕ್ ಯಾರು ಬಂದಿದ್ದಾರೆ ನೋಡು.
ಅಮ್ಮು, ಅಳಿಂದ್ರನ್ನ ಮಾತಾಡ್ಸು.
ಹಾಯ್.
ಹಲೋ.
ಏನಮ್ಮ ಸುಮ್ನೆ ಇದೆಯಾ? ಅಳಿಯಂದ್ರನ್ನ ಮೇಲ್ಗಡೆ ಬಾಲ್ಕನಿ ಕರ್ಕೊಂಡು ಹೋಗು. ಅಳಿಯಂದ್ರೆ ನೀವು ಹೋಗಿ ಮಾತಾಡ್ತಾ ಇರಿ, ನಾನು ಕಾಫಿ ಅಲ್ಲೇ ಕಳಿಸ್ತೀನಿ.
ಅಮ್ಮು, ಏನ್ ನೋಡ್ತಿದ್ಯಾ? ಕರ್ಕೊಂಡು ಹೋಗು.
ಬನ್ನಿ.
ಈಶ್ವರ್ ಅವರೇ, ಬಹುಶಃ ನಿಮ್ಗೆ ಗೊಂದಲ ಎಲ್ಲ ಸರಿ ಆಯ್ತು ಅಂತ ಅನ್ಕೋತೀನಿ. ಮಾತುಕತೆ ಮುಂದುವರ್ಸೋಣವಾ?
ನೋಡಿ ನಂದಕುಮಾರ್ ಅವರೇ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಹುಡುಗ ನಮಗೆ ತುಂಬಾ ಹಿಡಿಸಿದ್ದ, ನಿಮ್ಮ ಕುಟುಂಬನೆಲ್ಲ ನೋಡಿ ನಮಗೆ ಖುಷಿಯಾಗಿತ್ತು. ಆದ್ರೆ ಎರಡನೇ ಮಗನಿಗೆ ಈಗಾಗಲೇ ಮದುವೆ ಮಾಡಿದ್ದೀರಾ, ಮೊದಲನೇ ಮಗನಿಗೆ ಈಗ ಹೆಣ್ಣು ಹುಡುಕ್ತಾ ಇದ್ದೀರಾ. ಅದಕ್ಕೆ ಬೇರೆ ಏನೋ ಕಾರಣ ಇಲ್ಲದೆ ಇರ್ಬೋದು. ಇಂಥ ಸಂಬಂಧಕ್ಕೆ ನನ್ನ ಮಗಳನ್ನ ಕೊಟ್ರೆ ನಾಳೆ ನಮ್ಮ ಸಂಬಂಧಿಕರೆಲ್ಲ ಈ ಹುಡುಗನ ಜಾತಕದಲ್ಲಿ ಏನೋ ದೋಷ ಇರ್ಬೋದು ಅಥವಾ ಹುಡುಗನಿಗೆ ಏನಾದ್ರೂ ಸಮಸ್ಯೆ ಇರ್ಬೋದು ಅಂತ ಎಲ್ಲ ಮಾತಾಡ್ಕೋತಾರೆ.
ಈಶ್ವರ್ ಅವರೇ, ಅವ್ನಿಗೆ ಯಾವ ಸಮಸ್ಯೆನೂ ಇಲ್ಲ. ಬೇಕಿದ್ರೆ ನೀವು ಅವನ ಜಾತಕನ ಯಾವ ಜ್ಯೋತಿಷಿಗಾದ್ರೂ ತೋರಿಸ್ಬೋದು.
ಸಮಸ್ಯೆ ಇಲ್ಲ, ನಮ್ ಕಡೆಯವರು ಹಾಗೆಲ್ಲ ಮಾತಾಡ್ಕೊಳ್ತಾರೆ ಅಂತ ನಾವ್ ಹೇಳ್ತಾ ಇದ್ದೀವಿ. ನಮ್ ಜಾಗದಲ್ಲಿದ್ದು ನೀವೇ ಯೋಚನೆ ಮಾಡಿ, ಇಂಥ ಸಂಬಂಧಕ್ಕೆ ನಿಮ್ ಮಗಳನ್ನ ಕೊಡ್ತಾ ಇದ್ರಾ?
ನಾನೇನ್ ಹೇಳ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ. ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಬಾಳ್ವೆ ಮಾಡ್ಬೇಕಾಗಿರೋದು ಗಂಡು ಹೆಣ್ಣು. ಅವರಿಬ್ಬರಿಗೆ ಏನು ಸಮಸ್ಯೆ ಇಲ್ಲ ಅಂದ್ಮೇಲೆ ಸಂಬಂಧಿಕರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀರಾ?
ಆದ್ರೆ ನಾವು ಬದುಕಬೇಕಾಗಿರೋದು ಅವ್ರಗಳ ಮಧ್ಯೆ ಅಲ್ವಾ? ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರಿದ್ರೆ ಅದೇ ಸಂಬಂಧಿಕರು ಬಂದು ನಾಲ್ಕು ಮಾತಾಡ್ತಾರೆ. ಅದನ್ನ ಕೇಳಿ ಕೊರಗೋದಕ್ಕಿಂತ ಈಗಲೇ ಒಂದು ನಿರ್ಧಾರ ತಗೊಳ್ಳೋದು ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಅಲ್ಲ ಈಶ್ವರ್, ಹುಡುಗ ಹುಡುಗಿ ಇಷ್ಟಪಟ್ಟಿದ್ದಾನೆ. ನೀವೇ ಹೇಳಿದ್ರಿ ನಮ್ಮ ಕುಟುಂಬ ಎಲ್ಲ ಇಷ್ಟ ಆಯ್ತು ಅಂತ. ನಿಮಗೂ ಹುಡುಗ ಇಷ್ಟ ಆಗಿದ್ದಾನೆ, ಮತ್ತ್ಯಾಕೆ ಈ ಸಣ್ಣ ವಿಚಾರಕ್ಕೆ ನೀವು ಇಷ್ಟೊಂದು ಸಂಬಂಧ ಬೇಡ ಅಂತ ಹೇಳ್ತಾ ಇದ್ದೀರಾ?
ಈ ಸಣ್ಣ ಸಣ್ಣ ತೂತುಗಳೇ ದೊಡ್ಡ ದೊಡ್ಡ ಹಡಗುಗಳನ್ನ ಮುಳುಗಿಸೋದು ನಂದಕುಮಾರ್ ಅವರೇ. ಈಗ ಇದೇ ಚಿಕ್ಕ ವಿಷಯ ಅನ್ಸಿದ್ರು ನಾಳೆ ದೊಡ್ಡದಾಗಿ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ಬಾರ್ದು. ಅದಕ್ಕೆ ನಾವು ಹೀಗೆ ನಿರ್ಧಾರ ಮಾಡಿದ್ದೀವಿ. ನೀವು ಬೇಸರ ಮಾಡ್ಕೋಬೇಡಿ. ನಿಮ್ಮ ಮಗನ್ಗೆ ಒಳ್ಳೆ ಸಂಬಂಧ ಸಿಗ್ಲಿ ಅಂತ ನಾವು ಆಶಿಸ್ತೀವಿ. ನೀವಿನ್ನು ಹೋಗ್ಬೋದು.
ನಿಮ್ಗೆ ಸ್ವಲ್ಪನಾದ್ರೂ ವಿವೇಕ ಇದ್ದಿದ್ರೆ ಬೇರೆಯವ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ರಿ. ಒಟ್ನಲ್ಲಿ ಇವ್ರ ಜೀವನ ನೋಡ್ಕೊಳಕ್ ಹೋಗಿ ಮಾಧವನ್ ಜೀವನ ಹಾಳು ಮಾಡ್ಬಿಟ್ರು.
ಅಣ್ಣ, ಒಳಗಡೆ ಬರ್ಬೋದಾ? ಬಾ ಅಣ್ಣ. ಮೀನಾ ಅವರೇ, ಸಾರಿ, ನನ್ನಿಂದ ನಿಮಗ್ ತುಂಬಾ ಬೇಜಾರಾಗಿದೆ.
ಅಯ್ಯೋ ಬಾಬಾ, ನೀವ್ಯಾಕೆ ಸಾರಿ ಕೇಳ್ತಿದ್ದೀರಾ? ನಾವಿಬ್ರು ನಿಮಗ್ ಸಾರಿ ಕೇಳ್ಬೇಕು.
ಹೌದಣ್ಣ, ನಮ್ಮಿಂದ ನಿನಗೆ ಎರಡನೇ ಸಲ ಬಂದಿದ್ದ ಸಂಬಂಧನೂ ತಪ್ಪೋಯ್ತು. ಹೇ, ಅದಕ್ಕೆಲ್ಲ ನೀವು ಬೇಜಾರ್ ಮಾಡ್ಕೊಂಡ್ ಅಪ್ಪ ನನ್ ಮದ್ವೆ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಟೆನ್ಷನ್ ಆಗೋದ್ ನೋಡಿ ನನಗ್ ಟೆನ್ಷನ್ ಆಗ್ತಿದೆ ಅಷ್ಟೇ. ಆದ್ರೆ ಒಂದ್ ಸ್ವಲ್ಪ ದಿನ ನನ್ಗೆ ಯಾವ್ದಾದ್ರು ಒಂದ್ ಸಂಬಂಧ ಸೆಟ್ ಆಗೋವರೆಗೂ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅಲ್ಲಿವರೆಗೂ ಪ್ಲೀಸ್ ಸ್ವಲ್ಪ ದಿನ ಸಹಿಸ್ಕೊ ಅಷ್ಟೇ.
ಕೇಶವ, ಯಾಕೋ? ನ್ಯಾಯವಾಗಿ ನೋಡಿದ್ರೆ ನಿನಗ್ ಸಾರಿ ಕೇಳಿ ನಾವು ಸಮಾಧಾನ ಮಾಡ್ಬೇಕು, ಆದ್ರೆ ನೀನು ನಮ್ಗೆ ಸಮಾಧಾನ ಮಾಡ್ತಿದ್ಯಾ? ನನಗ್ ಸಮಾಧಾನ ಮಾಡೋದಕ್ಕೆ ನಾನೇನ್ ಬೇಜಾರಾಗಿಲ್ಲ ಕಣೋ. ಆದ್ರೆ ಅಪ್ಪ ಈ ತರ ಅಪ್ಸೆಟ್ ಆಗಿರೋದು ನನ್ ಕೈಲಿ ನೋಡಕ್ ಆಗ್ತಿಲ್ಲ ಕಣೋ.
ಏನು ಯೋಚನೆ ಮಾಡ್ಬೇಡಿ ಬಾವ. ಇವತ್ ಆಗಿದ್ ತರ ಬೇರೆ ಯಾರೂನು ನಮ್ ಕಾರಣ ಕೊಟ್ಟು ಸಂಬಂಧನ ಬೇಡ ಅಂತ ಹೇಳಲ್ಲ. ನೀವು ಬೇಜಾರಾಗ್ಬಿಡಿ, ಎಲ್ಲ ಒಳ್ಳೇದೇ ಆಗುತ್ತೆ.
Hello
Hello madam, food delivery ಇತ್ತು.
ನಾನ್ ಯಾವ ಫುಡ್ ಆರ್ಡರ್ ಮಾಡಿಲ್ವಲ್ಲ?
ಇದು ಅಮೂಲ್ಯ ಸೂರ್ಯಕಾಂತ್ ಅವರಲ್ವಾ?
ಹೌದು, ನಾನೇ ಅಮೂಲ್ಯ.
ನಿಮ್ಮ ಹೆಸರಲ್ಲೇ ಫುಡ್ ಡೆಲಿವರಿ ಇತ್ತು ಮೇಡಮ್.
ಹೌದಾ, ಸರಿ ಬಂದೆ ಇರಿ. ಸರ್, ನಾನು ಯಾವ ಫುಡ್ ಆರ್ಡರ್ ಮಾಡಿಲ್ಲ ಸರ್. ನೀನಾ? ಏನ್ ನಿನ್ನ ಅವತಾರ? ಯಾರಾದ್ರೂ ನೋಡಿದ್ರೆ ತುಂಬಾ ರಂಪ ಆಗುತ್ತೆ. ಯಾಕ್ ಬರಕ್ ಹೋದೆ?
ನೀನೇ ಹೇಳಿದ್ಯಲ್ಲ ಏನಾದ್ರು ಪ್ಲಾನ್ ಮಾಡು ಅಂತ.
ನಾನ್ ಹೇಳಿದ್ದು ನಿನ್ ರಿಲೇಟಿವ್ಸ್ ನ ಕರ್ಕೊಂಡ್ ಬಂದು ನನ್ ಮನೇಲಿ ಹೆಂಗ್ ಕೇಳು ಅಂತ. ಈ ತರ ಕದ್ದು ಮುಚ್ಚಿ ಬಂದು ನನ್ನ ಹತ್ರ ಮೀಟ್ ಮಾಡು ಅಂತ ಅಲ್ಲ.
ನೋಡು ಅಮ್ಮು, ಸಂಬಂಧಿಕರು ಎಲ್ಲ ಸಂಪಾದನೆ ಇದ್ರೆ ಮಾತ್ರ ಬೆಲೆ ಕೊಡ್ತಾರೆ, ಯಾರು ಸಂಬಂಧಕ್ಕೆ ಬೆಲೆ ಕೊಡಲ್ಲ. ನಾನು ನನ್ನ ರಿಲೇಟಿವ್ಸಿಗೆಲ್ಲ ಬನ್ನಿ ಅಂತ, ಆದ್ರೆ ಯಾರು ಬರಕ್ ಒಪ್ಲಿಲ್ಲ. ನಾನು ಏನ್ ಮಾಡ್ಲಿ ಹೇಳು?
ಏನ್ ಮಾಡೋದು ಅಂತ ನನ್ನನ್ ಕೇಳಿದ್ರೆ ನಾನೇನೇ ಹೇಳು? ನನಗಿಲ್ಲಿ ಒಂದೊಂದ್ ನಿಮಿಷನೂ ಎಷ್ಟು ಟಾರ್ಚರ್ ಆಗ್ತಿದೆ ಗೊತ್ತಾ? ಹೀಗೆ ಆದ್ರೆ ನಾನು ಅವನನ್ನೇ ಮದ್ವೆ ಆಗ್ಬೇಕಾಗುತ್ತೆ.
ಹಾಗಾಗೋದಕ್ಕೆ ನಾನು ಬಿಡಲ್ಲ ಬೇಬಿ, ಅದಕ್ಕೆ ನಾನು ಬಂದಿರೋದು.
ಅಷ್ಟಕ್ಕೂ ಏನ್ ನಿನ್ ಪ್ಲಾನು?
ನೋಡಮ್ಮು, ನಮ್ಗೀಗ ಉಳಿದಿರೋದು ಒಂದೇ ದಾರಿ. ನಾನು ನೀನು ಎಲ್ಲರೂ ದೂರ ಓಡೋಗೋಣ.
ಓಡೋಗೋದಾ?
ಹ್ಞೂ ಅಮ್ಮು, ಆಗ ನಮ್ಮ ಇಷ್ಟದಾಗೆ ನಾವು ಮದ್ವೆ ಆಗ್ಬೋದು.
ಇಲ್ಲ, ಇದೆಲ್ಲ ಸಾಧ್ಯನೇ ಇಲ್ಲ.
ಅಯ್ಯೋ ಅಮ್ಮು, ಅಷ್ಟೊಂದು ಯಾಕೆ ಪ್ಯಾನಿಕ್ ಆಗ್ತಾ ಇದ್ಯಾ? ಏನ್ ಯಾರು ಮಾಡದಿರೋ ಕೆಲಸನ ನಾವು ಮಾಡ್ತಿದೀವಾ? ನೀನ್ ಇಲ್ಲೇ ಇದ್ರೆ ನಿನ್ನ ಅಮೆರಿಕದವನಿಗೆ ಕೊಟ್ಟು ಮದ್ವೆ ಆಗ್ ಮಾಡ್ತಾರಷ್ಟೇ. ನನಗಂತೂ ನೀನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಮ್ಮು. ಆಮೇಲೆ ಸಾಯೋದೊಂದೇ ದಾರಿ ನನಗೆ. ಅದಕ್ಕೆ ನನ್ನ ಜೊತೆ ಬಂದ್ಬಿಡು, ಎಲ್ಲಾದ್ರೂ ಹೋಗಿ ಮದ್ವೆ ಆಗಿ ಚೆನ್ನಾಗಿರೋಣ.